ನಮಸ್ತೆ ಬಂದಿರೋಂಥ ಮಾಧ್ಯಮ ಮಿತ್ರರಿಗೆ ತುಂಬ ಥ್ಯಾಂಕ್ಸ್ ಆ್ಯಂಡ್ ಉದಯಣ್ಣ ಉಮೇಶ್ ಅಣ್ಣ ನಾನು ಅವ್ರನ್ನ ಮೊದಲನೇ ಸಾರಿ ಭೇಟಿ ಮಾಡಿದ್ದು ಉದಯ ಅರಣ್ಣ ಉಮೇಶ್ ಅನ್ನೊಂದು ತುಂಬ ಮೀಟ್ ಮಾಡಿದ್ದೀನಿ ಬಂದಿದ್ದು ಆಯಿತು ನಿಮ್ಮ ಆಶೀರ್ವಾದ ಇದೆ ಥರ ಇರಲಿ ಅಣ್ಣ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಧರ್ಮಣ್ಣ ಅವರು ಈ ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂತ ನನಗೆ ಸುಮಾರು ಒಂದು ವರ್ಷದ ಮುಂಚೆನೇ ಮಾತುಕತೆ ಆಗಿತ್ತು ಒಂದಷ್ಟು ಕಾರಣಗಳಿಂದ ಸಿನಿಮಾ ಶುರು ಆಗಿರಲಿಲ್ಲ ಸೊ ಈಗ ಶುರು ಆಗಿದೆ ಇಪ್ಪತ್ತ ಐದನೇ ತಾರೀಕಿಂದ ಶೂಟಿಂಗ್ ಆಗುತ್ತೆ ಆ್ಯಂಡ್ ಥ್ಯಾಂಕ್ ಯು ಧರ್ಮಣ್ಣ ನಮ್ಮ ಮೇಲೆ ಇಟ್ಟಿರೋ ನಂಬಿಕೆಯನ್ನು ನಾವು ಉಳಿಸ್ಕೋತೀವಿ ಜೊತೆಗೆ ಶಶಾಂಕ್ ತುಂಬ ಒಳ್ಳೆ ಮ್ಯೂಸಿಕ್ ಮಾಡ್ತಾನೆ ನನಗೆ ತುಂಬ ಇಷ್ಟ ಅವನು ಅವನು ವೋಕಲ್ ಇಷ್ಟ ಆಗ್ತಿತ್ತು ಆ್ಯಂಡ್ ಗೌಳಿ ಸಿನ್ಮಾ ಆದಮೇಲೆ ಅವನು ಮ್ಯೂಸಿಕ್ಕು ತುಂಬಾ ಇಷ್ಟ ನನಗೆ ತುಂಬ ಒಂದು ಪ್ಯಾಷನೆಟ್ ಆಗಿ ಕೆಲಸ ಮಾಡ್ತಾನೆ ಆ್ಯಂಡ್ ಇದು ಇನ್ನೊಂದು ಸಿನಿಮಾ ಇದೆ ಅದ್ರ ಬಗ್ಗೆ ಇನ್ನೊಂದ್ಸಲ ಹೇಳ್ತೀವಿ ಬಟ್ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಸಾಂಗ್ ಕಂಪೋಸ್ ಮಾಡಿದ್ದಾನೆ ಒಂದು ಟೈಟಲ್ ಟ್ರ್ಯಾಕ್ ಲೂಸ್ ಮಾಡ ಅಂತಾನೆ ತುಂಬ ಚೆನ್ನಾಗಿ ಸೌಂಡಿಂಗ್ ಇದೆ ಆ್ಯಂಡ್ ಸೂಪರ್ ಹಿಟ್ ಆಗೋ ಎಲ್ಲ ಲಕ್ಷಣಗಳಿದೆ ಆ ಸಾಂಗ್ನಲ್ಲಿ ಅದರ ಜೊತೆಗೆ ರಂಜನ್ ಈ ಸಿನಿಮಾ ಎಡಿಟ್ ಮಾಡ್ತಿದ್ದಾನೆ ಈ ಮುಂಚೆ ಸಿನಿಮಾ ಹೀರೋ ಆಗಿ ಕೂಡ ಆ್ಯಕ್ಟ್ ಮಾಡಿದ್ದಾನೆ ಕೇಳಿದೆ ಅವನ ಫೋನ್ ಮಾಡಿ ಈ ಥರ ಒಂದು ಸಿನಿಮಾ ಎಡಿಟ್ ಮಾಡ್ತೀಯ ನೀನು ಬಿಕಾಸ್ ಅವನು ಎಡಿಟಿಂಗ್ ತುಂಬ ಚೆನ್ನಾಗಿ ಮಾಡ್ತಾನೆ ಕೇಳಿದಾಗ ಖಂಡಿತವಾಗ್ಲೂ ಮಾಡ್ತೀನಿ ಅವಕಾಶ ಕೊಡಿ ನಾನು ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ ಮಾಡ್ತೀನಿ ಅಂದಾಗ ಓಕೆ ಅಂಥೇಳಿ ಡೈರೆಕ್ಟರ್ನೆಲ್ಲ ಮೀಟ್ ಮಾಡಿಸಿ ಒಂದು ಅವಕಾಶ ಅವನಿಗೆ ಸಿಕ್ಕ ಸಿಕ್ಕಿದೆ ಈ ಸಿನಿಮಾದಿಂದ ಆ್ಯಂಡ್ ಪ್ರದೀಪ್ ರೆಡ್ಡಿ ನಮ್ಮ ಡಿ ಒ ಪಿ ಅವನ್ನ ಈ ಸಿನಿಮಾಗೆ ಸ್ವಲ್ಪ ಕನ್ವಿನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು ಯಾಕಂದರೆ ಈಗ ಹೊಸಬ್ರನ್ನ ಮೀಟ್ ಮಾಡಿ ಸಿನಿಮಾ ಮಾಡೋಣ ಅಂದಾಗ ಓಕೆ ಅಂತ ಒಪ್ಕೋತಾರೆ ಈಗ ಒಂದು ಹದಿನೈದು ವರ್ಷದ ಸ್ನೇಹಿತನಿಗೆ ಬಂದು ಸಿನಿಮಾ ಮಾಡೋ ನಮ್ಮ ಜೊತೆಲಿ ಅಂತ ಹೇಳಿದ್ರೆ ಸ್ವಲ್ಪ ಭಾರಿ ಅವ್ನು ಕಣ್ಣಿಗೆ ಎಳಿತಾನೆ ಸಿಕ್ಕಾಪಟ್ಟೆ ಸೊ ಆ ಥರದ್ದೊಂದು ಒಂದು ವ್ಯಕ್ತಿ ಅವನು ಅಂದರೆ ಅವ್ನಿಗೆ ತುಂಬ ಡೀಟೇಲಿಂಗ್ ಬೇಕು ಬಟ್ ನಾವು ಹೇಳ್ತೀವಿ ನಾವು ಹೇಳೋದು ಅವ್ನಿಗೆ ಅರ್ಥ ಆಗೋಲ್ಲ ಯಾಕೆಂದರೆ ಅವ್ನು ಜಾಸ್ತಿ ಕೆಲಸ ಮಾಡಿರೋದೆಲ್ಲ ರಾಜ್ ಶೆಟ್ಟಿ ಅವ್ರ ಜೊತೆ ಸೊ ಅವ್ರು ಮಾಡೋ ಅಷ್ಟು ಡೀಟೇಲಿಂಗ್ ಅಂದರೆ ಆ ಭಾಷೆ ಅವ್ನಿಗೆ ಅರ್ಥ ಆಗೋದ್ರಿಂದ ನಾವು ಅವ್ನಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಿಲ್ಲ ಫಸ್ಟ್ ಮೀಟಿಂಗಲ್ಲಿ ಸೊ ಒಂದು ಸ್ವಲ್ಪ ಒದ್ದಾಡಿದ್ವಿ ಅವನ್ನ ಒಪ್ಸೋದಕ್ಕೆ ಆಮೇಲೆ ಒಪ್ಕೊಂಡು ಆಯ್ತು ಬಿಡು ಮಚ್ಚ ಮಾಡೋಣ ಅಂತಂದ ಥ್ಯಾಂಕ್ ಯು ಮಚ್ಚ ತುಂಬ ಖುಷಿ ಆಯಿತು ಥ್ಯಾಂಕ್ ಯು ಜೊತೆಗೆ ವಿವಾನ್ ಅವರನ್ನು ತುಂಬ ಒಳ್ಳೆಯ ಗೆಳೆಯ ಅವರು ನಾನು ಸಾಕಷ್ಟು ಸೀರಿಯಲ್ಗಳು ನೋಡಿದ್ದೀನಿ ಸಿನಿಮಾಲು ನಟನೆ ಮಾಡಿದ್ದಾರೆ ನನಗೆ ಒಂದು ಒಂದು ತುಂಬ ಡೈನಮಿಕ್ ಆಗಿರುವಂಥ ಒಂದು ಕ್ಯಾರೆಕ್ಟರ್ ಬೇಕಿತ್ತು ಸಿನಿಮಾಗೆ ಸೊ ಅವರನ್ನು ನೋಡಿದಾಗ ಈ ಪಾತ್ರ ಖಂಡಿತವಾಗ್ಲೂ ಅವ್ರು ಮಾಡ್ಬೋದು ಅನ್ನೋದೊಂದು ಮನಸ್ಸಿಗೆ ಬಂತು ಥ್ಯಾಂಕ್ಸ್ ವಿವಾನ್ ಆ್ಯಂಡ್ ರಿತೇಶ್ ಅವನು ಗೊತ್ತು ನಿಮ್ಮೆಲ್ಲಾರಿಗೂ ಕೆಲಸಕ್ಕಿಂತ ಜಾಸ್ತಿ ತೀಟೆ ಮಾಡೋದೇ ಜಾಸ್ತಿ ಅವನು ಸೊ ಈ ಸಿನಿಮಾಲು ಅದೇ ಥರದೊಂದು ಪಾತ್ರ ಖಂಡಿತವಾಗ್ಲೂ ಅವ್ರು ಮಾಡ್ತಾನೆ ಥ್ಯಾಂಕ್ ಯು ಆ್ಯಂಡ್ ಆದಿ ನಾನು ಆ್ಯಕ್ಚುಲಿ ಜೋಗಿ ಸಿನ್ಮಾ ನೋಡಿದಾಗ ಇವರು ಪಾತ್ರ ನೋಡಿ ಗುರು ಯಾರು ಗುರು ಇವರು ಅಂತ ಅಂದ್ಕೊಂಡಿದ್ದು ಉಂಟು ಬೈಕೊಂಡಿದ್ದು ಉಂಟು ಅದಾಗಿದ್ದು ಒಂದು ವರ್ಷ ಆದಮೇಲೆ ಲೂಸ್ ನನ್ನ ಸಿನ್ಮಾ ದುನಿಯಾ ರಿಲೀಸ್ ಆಯಿತು ಆವಾಗ ನನ್ನ ನೋಡಿ ಬೈಕೊಂಡವರು ಉಂಟು ಸೊ ನಮ್ಮಿಬ್ರು ಅದೊಂದು ನಂಟು ತುಂಬ ಚೆನ್ನಾಗಿದೆ ಸೊ ಮಾಡಿದ ಸಿನಿಮಾ ಎಲ್ಲ ಸೂಪರ್ ಡೂಪರ್ ಹಿಟ್ ಆಗಿದೆ ಹೌದು ಅಲೆಮಾರಿ ಮಾಡಿದ್ವಿ ಇಬ್ಬರು ಸೊ ಅದು ತುಂಬ ಚೆನ್ನಾಗಾಯಿತು ಅಂಡ್ ಈ ಸಿನಿಮಾನು ತುಂಬ ಚೆನ್ನಾಗಿ ಆಗುತ್ತೆ ಒಕ್ಕರೆ ಡಾರ್ಲಿಂಗು ಸಾರಿ ಡಾರ್ಲಿಂಗ್ ಅಂತ ತುಂಬ ಚೆನ್ನಾಗಿದೆ ಎರಡೋ ಸಿನಿಮಾ ಈ ಸಿನಿಮಾನು ಇಟ್ ವಿಲ್ ಮೇಕ್ ವಂಡರ್ಸ್ ತುಂಬ ಮಜಾ ಇರುವಂಥ ಒಂದು ಸಿನಿಮಾ ಆ್ಯಂಡ್ ಇನ್ನೊಂದು ಮುಖ್ಯ ಕಾರಣ ಈ ಸಿನಿಮಾ ಆಗೋದಕ್ಕೆ ನಮ್ಮ ಪವನ್ ಮತ್ತು ಶರೀಫ್ ಬೈ ಅವರಿಬ್ಬರು ತುಂಬಾ ಮುಂದೆ ನಿಂತು ಈ ಸಿನಿಮಾ ಮಾಡಲೇಬೇಕು ಅಂತ ಅವರು ತುಂಬ ಪ್ರಯತ್ನ ಪಟ್ಟರು ಇವತ್ತು ಮೂರ್ತ ಆಗಿದೆ ಆ್ಯಂಡ್ ಈ ಸಿನಿಮಾ ಕೂಡ ಆದಷ್ಟು ಬೇಗ ನಾವು ರಿಲೀಸ್ ಮಾಡೋದಕ್ಕೆ ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಅದು ಖಂಡಿತವಾಗ್ಲೂ ಆಗುತ್ತೆ ಆ್ಯಂಡ್ ಥ್ಯಾಂಕ್ ಯು ಸೊ ಮಚ್ ಎಲ್ಲರೂ ಇಲ್ಲಿ ಬಂದಿದ್ದಕ್ಕೆ ನಮ್ಮ ಡೈರೆಕ್ಟ್ರ್ ಬಗ್ಗೆ ಹೇಳಬೇಕು ಮರೆತೋಗಿದ್ದೆ ಲಾಸ್ಟಲ್ಲಿ ಸರ್ ನಮ್ಮ ಡೈರೆಕ್ಟ್ರು ನಾನು ಆ್ಯಕ್ಚುಲಿ ಒಂದು ಅವ್ರು ಆರು ಅಂದರು ನಾನು ಮದುವೆ ಆಗಕ್ಕೆ ಮುಂಚೆ ನಾನು ಕೆಲಸ ಮಾಡಬೇಕು ಅಂತಲೇ ಓಡಾಡ್ತೀವಿ ಒಂದು ಎಂಟೊಂಬತ್ತು ವರ್ಷ ಆಗಿದೆ ನಾವು ಪರಿಚಯ ಆಗಿ ಕಂಸ ಅಂತ ಒಂದು ಕತೆನ ಹೇಳಿದ್ರು ಅದು ಶೂಟ್ ಮಾಡಬೇಕಿತ್ತು ಅದು ಸ್ವಲ್ಪ ಬಜೆಟ್ ಜಾಸ್ತಿ ಆಗ್ತಿತ್ತು ಅಥವಾ ಹಂಗಾಗಿ ಇದಾಗಲ್ಲ ಡೈರೆಕ್ಟ್ರೆ ಒಂದು ಸ್ವಲ್ಪ ವೆಯ್ಟ್ ಮಾಡೋಣ ಅಂತ ಅವ್ರನ್ನೂ ವೆಯ್ಟ್ ಮಾಡಿಸ್ತಾನೇ ಇದ್ದೆ ಕೊನೆಗೆ ಧರ್ಮಣ್ಣ ಅವರು ಸಿಕ್ಕಿದ್ರು ಈ ಸಿನಿಮಾ ಲೂಸ್ ಮಾಡ ಅವರು ಕತೆ ಬರೆದು ನನ್ನ ಆ್ಯಕ್ಟ್ ಮಾಡಿಸೋ ಅಂಥ ಅವಕಾಶ ನನಗೂ ಸಿಕ್ಕಿದೆ ಡೈರೆಕ್ಟ್ ಮಾಡೋ ಅವಕಾಶ ಅವ್ರಿಗೂ ಸಿಕ್ಕಿದೆ ಆ್ಯಂಡ್ ಎಸ್ ಇದು ಮಂಗ್ಳೂರಲ್ಲಿ ನಡೆಯುವಂಥ ಸಿನಿಮಾ ಆಗಿರೋದರಿಂದ ಖಂಡಿತವಾಗ್ಲೂ ಮ್ಯಾಂಗ್ಳೂರ್ ಡೈಲೆಕ್ಟು ಇರುತ್ತೆ ಜೊತೆಗೆ ನಾರ್ತ್ ಕರ್ನಾಟಕದ ಡೈಲೆಕ್ಟು ಇರುತ್ತೆ ಬ್ಯಾಂಗ್ಳೂರ್ದು ಇರುತ್ತೆ ಸೊ ಎಲ್ಲ ಪಾತ್ರಗಳು ತುಂಬ ಬಂದು ಸೇರುತ್ತೆ ಇದರಲ್ಲಿ ಸೊ ಹಾಗಾಗಿ ಬರೀ ಕೋಸ್ಟಲ್ ಅಂತಲೇ ಆಗೋಲ್ಲ ಸೊ ಎಲ್ಲ ಭಾಷೆನೂ ಮಾತಾಡ್ತೀವಿ ಅಂದರೆ ಕನ್ನಡನೇ ಬೇರೆ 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 ಡೈಲೆಕ್ಟಲ್ಲಿ ಖಂಡಿತವಾಗ್ಲೂ ಇರುತ್ತೆ ಸೊ ಹಾಂ ಅದು ತುಂಬಾ ಥರ ಆ್ಯಂಡ್ ಥ್ಯಾಂಕ್ ಯು ಎಲ್ಲರೂ ಬಂದಿರೋದಕ್ಕೆ ಆ್ಯಂಡ್ ಫಸ್ಟ್ ಟೈಮ್ ನಾನು ನಿಂತೀವಿ ಒಂದು ಸಿನಿಮಾ ಮೂವರುತ್ತೆ ಬಂದಿದ್ದಾಳೆ ಥ್ಯಾಂಕ್ ಯು ಆದಿ ಅವ್ರ ವೈಫು ಇದೆ ಫಸ್ಟ್ ಟೈಮ್ ಅಂತ ಬಂದಿರೋದು ಥ್ಯಾಂಕ್ ಯು ಅದಕ್ಕೆ ಬಂದಿದ್ದಕ್ಕೆ ಆ್ಯಂಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಆ್ಯಂಡ್ ನಮ್ಮ ಧರ್ಮಣ್ಣ ಅವರ ಫ್ಯಾಮಿಲಿನೂ ಬಂದಿದ್ದಾರೆ ಎಲ್ರಿಗೂ ಥ್ಯಾಂಕ್ ಯು ಕೊನೆಯದಾಗಿ ಬಂಡೆ ಮಕ್ಕಳನ್ನು ನಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಆ್ಯಂಡ್ ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮೆಲ್ಲರ ಸಪೋರ್ಟ್ ನಮ್ಮಲ್ಲಿರಲಿ ಥ್ಯಾಂಕ್ ಯು ಸೋ ಮಚ್ ಹಾ ಫಸ್ಟ್ ಟೈಮ್ ಅದೆಲ್ಲ ಸೆಕೆಂಡ್ ಟೈಮ್ ಲೀಡರ್ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದೆ ಅದು ಶಿವಣ್ಣನ ಜೊತೆ ಮಾಡಿದಾಗ ಅದು ಮ್ಯಾಂಗ್ಳೂರಿಂದ ಬರುವಂತ ಒಂದು ಕ್ಯಾರೆಕ್ಟರ್ ಅದೊಂದು ಆಯ್ತು ಅದು ಬಿಟ್ಟರೆ ಇದೆ ಊರೇ ಸುಳ್ಳು ಹೇಳಿದ್ರೆ ಹೆಂಗೆ ಸರ್ ಇದು ಯಾರ ಮಾತು ಕೇಳಿದ್ರು ಅವ್ರ ಮಾತು ಕೇಳ್ಬೇಕಾದ್ರೆ ಮನೆಗೋಳ್ಮೇಲೆ ಇದ್ದೇ ಇರೋದು ಏನೇ ತೀರುವಾಗ ಆಚೆ ಮಾತಾಡ್ಬೋದು ಮನೆಗೆ ಹೋಗಿ ಬಾಕಲು ತೆಗೆದ ತಕ್ಷಣ ಸ್ವಲ್ಪ ತಲೆ ಬಗ್ಸ್ಬೇಕು ಅದನ್ನ ಮಾತಿದೆಯಲ್ಲ ತಾಲಿ ಕಟ್ಟುವಾಗ ಮಾತ್ರ ಹೆಂಗಸ್ ತಲೆ ಬಗಿಸ್ತಾರೆ ಅಂತ ಅದಾದ್ಮೇಲೆ ನಾವೇ ಯಾವಾಗಲೂ ತಲೆ ಬಗ್ಸ್ಬೇಕು ನಾವೇ ನಾವೇ ಬಗ್ಗಿಸ್ಬೇಕು ಹೌದು ಯಾರು ತುಂಬಾ ಅನುಭವ ಇದೆ ಅವರಿಗೆ